ಜುಲೈ 6ನೇ ತಾರೀಕು ಅವ್ನ ಬರ್ಡೇ. ಎಲ್ಲೋ ಒಂದು ಕಡೆ ಹೋಪು ಏನೇನೋ ಅನ್ಕೊಂಡಿದ್ವಿ.
ಡಾಕ್ಟರ್ಸ್ ಡೇ ಎಲ್ರಿಗೂ.
ಹ್ಯಾಪಿ ಡಾಕ್ಟರ್ಸ್ ಡೇ ಒಳಗೆ ಹೇಳಕತ್ವಾ. ಭಾಳ ಖುಷಿ ಆದ್ರಿ. ನನ್ಗೆ ಇಷ್ಟ ಆಗಿದ್ದು ಒಂದು ಊಟ ನನ್ನ ಭಾಳ ದಿವಸ ಮೇಲೆ ಮಾಡಿದ್ದೆ. ಸರ ಚಾ ಕುಡಿಯಾಕೆ ಇದು ಚಲೋನ? ಇದರ ಕುಡಿದ್ರ ಕ್ಯಾನ್ಸರ್ ಬರ್ತಂತ ಉಕ್ಕೆ ಬರ್ತಿತ್ತೆ. ರಾಗಿ ಗಂಜಿ ಭಾರಿ ಆಗಿದೆ ರೀ. Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ತಕ್ಕ ಮಟ್ಟಿಗೆ ಅದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಾಗ ಏನಾಗಿದೆ ಅಂತ ನೋಡ್ಕೊಂಬರೋಣ. ಇದು ಮೊನ್ನೆ ಬೆಳಗಿನ ಪಿಕ್ ರೀ, ಚೆನ್ನಾಗಿತ್ತು ಮುಂಜಾನೆ ವ್ಯೂ, ಹಾಗಾಗಿ ಇದಕ್ಕೆ ಕ್ಲಿಪ್ಪ ಹಾಕಿ ನೋಡ್ರಿ ಫಸ್ಟಿಗೆ. ನೋಡ್ರಿ ಫ್ರೆಂಡ್ಸ, ಟೈಮ್ 8 ಗಂಟೆ ಆಯ್ತು. ಎಂದಿನಂತೆ ನಮ್ಮದು ಬೆಳಗಿನ ಕೆಲಸ ಚಾಲೂ ಆಗೈತಿ. ನಮ್ಮ ಮನ್ವಿತ್ ಮಕ್ಕೊಂದನ್ರಿ ಅಲ್ಲಿ. ಈ ಕಡೆ ಎದ್ದ ತಕ್ಷಣ ಬಡ ಬಡ ಕಸ ಹೊಡೆದು ಅನ್ನಕ್ಕೆ ಇಟ್ಟಿನಿ ರೀ. ರೈಸ್ ಐಟಮ್ ಏನಾರು ಮಾಡಿ ಕಟ್ಟಬೇಕು ಅವನಿಗೆ ಡಬ್ಬಿಗೆ ಅಂತೇಳಿ. ಹಾಗೆ ಹಾಗೆ ರಾತ್ರಿ ಲೇಟ್ ಆಗಿಬಿಡ್ತ್ರಿ, ಬಾಂಡೆ ತೊಳೆದಿಲ್ಲ ನೋಡ್ರಿ. ಎಲ್ಲನೂ ಈಗ ಪಟ ಪಟ ತೊಳಿಬೇಕು ರೀ. ನೀರು ಬರ್ತಾವ್ರಿ. ಟೈಮ್ ಇನ್ನು 10 ನಿಮಿಷ ಐತ್ರಿ, ಕರೆಕ್ಟ್ 8 ಗಂಟೆಗೆ ನೀರು ಬರ್ತಾವೆ. ಒಂದು ತಾಸು ನೀರು ತುಂಬಿಸೋದಕ್ಕೈತಿ. ಸೂರ್ಯ ನೋಡ್ರಿ ನೆತ್ತಿ ಮೇಲೆ ಬಂದಾನು. ನೀರು ತುಂಬಿಸಿ ನಿನಗೆ ಕರೆಕ್ಟಾಗಿ 9, 8ರಿಂದ 9, 8 ಒಳಗೆ ಎಲ್ಲ ರೆಡಿ ಮಾಡಿ 9 ಗಂಟೆಗೆ ಸ್ಕೂಲಿಗೆ ಬಿಟ್ಟು 9 ಗಂಟೆದ ನಾನು ಅಂಗಡಿ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಈಗ ಸ್ಕೂಲಿಗೆ ಕಳಿಸ್ಲಿಕ್ಕಂದ್ರೆ ಬೆಳಗ್ಗೆ ಇವನು ಒಬ್ಬನೇ ಇಲ್ಲಿ ರೆಡಿ ಹಾಕತ್ತೆ ಲೇಟ್ ಮಾಡಿಬಿಡ್ತಾನೆ ರೀ. ಕರೆಕ್ಟಾಗಿ ನಾನೇನಾರ ಅಂಗಡಿಗೆ ಬೆಳಗ್ಗೆ ಹೋದ್ನೆ ಅಂತಂದ್ರೆ ಇವ ರೆಡಿ ಆಗೋದಿಲ್ಲ ರೀ. ಹಾಗಾಗಿ ಮನ್ಯಾಗ ಎಕ್ಸ್ಟ್ರಾ ಫೋನು ಐತ್ರಿ, ಐತ್ರಿ, ಅದಕ್ಕೆ ಸಿಮ್ ಹಾಕಿಲ್ಲ ಸುಮ್ಮನೆ ಯಾಕೆ ಮತ್ತು ಫೋನಾಗೆ ಕರೆನ್ಸಿ ಹಾಕ್ಸಿದ್ನಿ ಅಂದ್ರೆ ಅದು ಹಿಡ್ಕೊಂಡು ಕುಂದಿರ್ತಾನೆ ಆಗಲಿಲ್ಲ ಅಂತೇಳಿ. ಹಾಗಾಗಿ ನಾನು 2 ತಾಸು 6 ಗಂಟೆಗೆ ಹೋಗೋದು, 8 9 ಹೊಂಟೇನು ರೀ. 2-3 ತಾಸು ಲೇಟಾಗಿ ಹೊಂಟೇನ. ಇರಲಿ ನೋಡು, ನಾನು ಎಷ್ಟು ಇರ್ತೈತಿ ನೋಡ್ರಿ. ಈಗ ಎಲ್ಲ ಬಾಂಡೆ ಎಲ್ಲ ತೊಗೊಂಬಂದು ಇದು ಕುಕ್ಕರ್ ಸಮಸ್ಯೆ ಆಗಿದೆ ಇಷ್ಟೊತ್ತನ. ನೀರೆಲ್ಲ ಸೋರಿ ಸರಿಯಾಗಿ ಆಗಿಲ್ಲ, ಇದು ಅನ್ನ ಸರಿಯಾಗಿ ಆಗಿದ್ದಿಲ್ಲ. ಮತ್ತು ಸ್ವಲ್ಪ ನೀರು ಹಾಕಿ ಅನ್ನ ಕಟ್ಟಿ ನಮ್ಮ ಮನೆಗೆ ಜಾಗ ಮಾಡಕ್ಕೆ ಕಳ್ಸೇನಿ ರೀ. ಈಗ ನೀರು ಬಂತ್ರಿ, ಮಾಡತ್ತೀನಿ. ಇದು ನಮ್ಮ ಮನ್ವಿತಗೆ ಪುಳಿಯೋಗರೆ ಕಟ್ಕೊಂಡು ಹೋಗಂತಂದ್ರೆ ಇಲ್ಲ ಅಂತ, ಪುಳಿಯೋಗರೆನ ಇಲ್ಲೇ ತಿಂದು ಇಡ್ಲಿ ವಡನ ತೊಗೊಂಡು ಹೋಗ್ತೇನೆ ಅಂತ ಅಂದ. ಮತ್ತು ಅವ್ರು ಹೇಳ್ದಂಗೆ ಕೇಳ್ಬೇಕಲ್ರಿ, ಇಲ್ಲ ಅಂತಂದ್ರೆ ಜಗಳ ಮಾಡ್ತಾರೆ, ಮತ್ತು ಬೆಳಗ್ಗೆ ಬೆಳಗ್ಗೆ ಮೂಡೆಲ್ಲ ಹಾಳಾಗುತ್ತೆ. ಹೀಗಾಗಿ
ಪಪ್ಪ ಹಂಗೆ ಹಾಕೊಂಡೆ.
ಓಕೆ ಹಾಕೊಂಡ್ಯಾಪ
ಯೂನಿಫಾರ್ಮ್ ಹಾಕೊಂಡೆ.
ಅದನ್ನು ಪರ್ಮ್ ಹಾಕೊಂಡು ಬಂತೇಳಿ ನೀರು ಬರ್ ತುಂಬ್ಕೊಂಡಿದ್ದೆ. ಪುಳಿಯೋಗರೆ ರೆಡಿ ಮಾಡಿದೆ. ನಮ್ಮ ಮನೆ ತಿನ್ನಾಕ ತಾನು ರೆಡಿ ಆದ್ನು. ತಲೆ ಒಂದು ಬಾಚ್ಕೊಂಬನ್ವಿತ್ತ, ಆಮೇಲೆ ಬೊಟ್ಟಿಡ್ತೇನಂತೆ.
ಪಪ್ಪ ನೀರು ತುಂಬು.
ನೀರು ತುಂಬಿಕೊಂಡೆ ಹಂಗೆ ಗುಡ್. 8:30 ಆತ್ರಿ. ಅಲ್ಲೇ 9:00 ಹೋಗ್ಬೇಕಂತ ಮಾಡಿ ನಾವು ಅವಸರ ಮಾಡಾಕತ್ತೀನಿ. ಯಾಕೆ ಕ್ಲೈಮೇಟ್ ಕೋಲ್ಡ್ ಐತಲ್ಲ, ಹೋಗ್ಬೇಕು ಜಲ್ದಿ ಅಂಥೇಳಿ. ಈಗ ಇಡ್ಲಿ ತೊಗೊಂಬಂದಿನಿ ಇಡ್ಲಿ ಅಂತ ಅವ ಉಲ್ಟಾ ನಾನು ಇಡ್ಲಿ ತಿಂದು ಪುಳಿಯೋಗರೆ ತೊಗೊಂಡೋಗಂದ್ರೆ ಪುಳಿಯೋಗರೆ ತಿಂದು ಇಡ್ಲಿ ತೊಗೊಂಡೋಗ್ತಾನಂತೆ. ಏನು ಮಾಡ್ಬೇಕು ರೀ ಇವಂಗೆ? ಎಷ್ಟು ಇಡ್ಲಿ ಇಡ್ಲಿ?
ಮೂರು.
ಓಕೆ, ಸಾಂಬಾರು ಅಷ್ಟೇ ಇಲ್ಲ. ದಿನ ಲೇಟಾಗಿ ಬರತ್ರಿ, 9:15 9:20 ಹಿಂಗೆ ಬರತ್ರಿ. ಅದಕ್ಕೆ ಜಲ್ದಿ ಇವತ್ತು ಮನ್ವಿತೆಗೆ 9:10 9 ಗಂಟೆ ಅದ್ರ ಕರೆಕ್ಟ್ ಕರ್ಕೊಂಡು ನೋಡ್ರಿ ನಾನು. ಮತ್ತು 5 ನಿಮಿಷ ಅಂಗಡಿ ಜಲ್ದಿ ಹೋಗ್ಬೋದು ಅಂತೇಳಿ ಬಾ ಹೋಗೋಣ. ಡಾಕ್ಟರ್ ಎಲ್ಲ ರೆಡಿ ಆತ್ರಿ, ರೆಡಿ ಆದ್ವಿ. ಇಷ್ಟೊತ್ತು ಊಟ ಮಾಡಿಸೋದು ಹತ್ಕೊಂಡೆ. ಹ್ಞೂ ಹಾಂ ಮನ್ವಿತ್, ಸ್ಕೂಲ್ ಹೆಂಗೈತೆ?
ಈಗ ಆಗ್ತಿಲ್ಲ.
ಹಾಂ
ನಂಗೆ ವ್ಯಾನಾಗ ಇಲ್ಲಿವಾಗ ಆವಾಗ ಅಕ್ಕ ನಾನು ಅಲ್ಲಿ ಹಸರಿಗೆ ಇಲ್ಲಿಸ್ತಿತ್ತಾರ ಬೇರೆ ಸ್ಕೂಲ್ ಹತ್ರ.
ಹಾಂ ಹಾಂ
ಅವಾಗ ಹಿಂಗೆ ಹಾಕೊಂಡ್ಕೊಂಡ್ಬಿಡ್ತಿದ್ದೆ.
ಹ್ಞೂ ನೋಡಿ ಬಾ, ಹೋಗೋಣ ಬಾ. ಸಮಯ ಸರಿಯಾಗಿ 9:05 ಆತ್ರಿ. ಮನ್ವಿತನ ಸ್ಕೂಲಿಗೆ ಬಿಟ್ಟು ಬನ್ನಿ. ಹಬ್ಬ ಇಷ್ಟೊತ್ತ ನಿಂತು ಈಗ ಶಾಂತಿ ನೋಡ್ರಿ. ನಮ್ಮ ಹುಡುಗ ಹಾಲಾಕ ಹೋಗ್ಯಾನ, ಈಗ ಜಸ್ಟ್ ಫೋನ್ ಹಚ್ಚಿದ್ನಿ. ಇಲ್ಲೇನು ಸ್ಟಾರ್ಟ್ ಆಗೈತೆ ನೋಡ್ರಿ ಕುಣಿದಾಗ. ಈಗ ಸ್ಟಾರ್ಟ್ ಆತಂದ್ರೆ ಮಧ್ಯಾಹ್ನ 2ರ ತನಕ ಕುಣಿದ ಕುಣಿದ್ ನೋಡ್ರಿ. ಈಗ ಇದು ಬಾಜು ಅಂಗಡಿ ಬಂದೈತ್ರಿ, 10 ಗಂಟೆಗೆ ಬರ್ತಾರೆ ಅವ್ರು. ಚಾಲು ಮಾಡೋದು ನೋಡ್ರಿ ಅಂಗಡಿ.
ಧನ್ಯವಾದಗಳು.
ಟೈಮ್ ಎಷ್ಟು ಸರ? 9:20 ಆತನ್ರಿ.
22.
22 ಆತ್ ನೋಡ್ರಿ ಚಾರ್ಡಿ ಆಗ ನೋಡ್ರಿ. 9:30 ಆತು. ಮನೆ ಸ್ಕೂಲಿಗೆ ಬಿಟ್ಟು ಬನ್ನಿ. ಈಗ ಚಾಲು ಮಾಡಿದ್ರೆ 3 ಗಂಟೆ ತನಕ ಪಟ್ನ ಎರಡು ಬಸ್ ಇಲ್ಲೇ ಕುಡಿದಿ ಪಾರ್ಸಲ್ ಹಾಕಿ ಬಿಡ.
ಅಣ್ಣ ಪಟ್ನೆ ಎರಡು ಬೂಸ್ಟ್ ಹಾಕಿ ಜಲ್ದಿ. ಪಟ್ನೆ ಎರಡು ಬೂಸ್ಟ್ ಇಲ್ಲೇ. ಸ್ಟ್ರಾಂಗ್.
ಸ್ಟ್ರಾಂಗ್ ಸ್ಟ್ರಾಂಗ್ ಅಂದ್ರೆ ಏನು?
ರೊಕ್ಕ ಮಾತ್ರ ಕೊಡಲ್ಲ.
ರೊಕ್ಕ ಬ್ಯಾಡ ಮಾರ್ರೆ ನಮ್ಗೆ, ನಮಗೆ ಜನ ಬೆಂಬಲ ಬೇಕಾಗೈತಿ.
ರೊಕ್ಕ ಕೊಡಲ್ಲ. ಮಸ್ತ್ ಮಸ್ತ್.
ಹ್ಞೂ ಕೊಡ್ತೇನೆ. ಮತ್ತೆ ಕೆಲ್ಸಕ್ಕೆ ಹೋಗಿಲ್ಲ?
College college college.
ಹೋಗ್ರು college. ಓ ಸಾರಿ ಸಾರಿ, ಇವರು ಕಾಲೇಜಿಗೆ ಹೋಗ್ತಾರೆ, ಹಗಲೆಲ್ಲ ಎಲ್ಲ ಹಾಲು ಮಾರಿ ಬರ್ತಾರೆ ರೀ, ಸಂಜೆಗೆ ಬಂದಿಲ್ಲಿ ಬೂಸ್ಟ್ ಕುಡಿತಾರೆ ರೀ. ನೋಡ್ರಿ ಟೈಮ್ ಈಗ 2 ಗಂಟೆ ಆಯ್ತು. ಇವತ್ತು ಭಾಳ ಲೇಟ್ ಆತು. ಏನಂತಂದ್ರೆ ನಮ್ಗೆ ಇವು ಗ್ಲಾಸ್ ಬರೀ ಗ್ಲಾಸ್ ಭಾಳ ಹೊಡೆದವ್ರಿ. ಗ್ಲಾಸ್ ದಿನ ಕಮ್ಸೆ ಕಮ್ ಅಂದ್ರೆ 2ರಿಂದ 3 ಗ್ಲಾಸ್ ಹೊಡಿತೇವೆ ರೀ. ಇದಕ್ಕೆ 10ರಿಂದ 15 ರೂಪಾಯಿ ಐತ್ರಿ. ಭಾಳ ತೊಗೊಂಡ್ರೆ ಕಡಿಮೆ 10-12 ರೂಪಾಯಿ ಹಾಕ್ತಾರೆ. ಕಮ್ಮಿ ತೊಗೊಂಡ್ರೆ 15 ರೂಪಾಯಿ ಒಂದು ಗ್ಲಾಸ್ ಹಾಕ್ತಾರೆ. ಇವು ಇದು ನೋಡ್ರಿ ಭಾಳ ಅಗ್ದಿ ಸಣ್ಣದ ರೀ, 40 ml ಅದ ರೀ. ಇವು ಏನು ಇದ್ರಾಗ ಜಾಸ್ತಿ ಕುಡಿಯಂಗಿಲ್ಲ ರೀ, ಯಾಕಂದ್ರೆ ಜಲ್ದಿ ಚಾ ಆರಿ ಬಿಡ್ತೈತಿ, ಭಾಳ ಸಣ್ಣದೈತಿ. ಎಲ್ಲ ಹಂಗಾಗಿ ಗ್ಲಾಸ್ ಭಾಳ ಕೊಡು ತರಾಕ ನಮ್ಗೆ ಟೈಮ್ ಸಿಗ್ತಿದ್ದಿಲ್ಲ ರೀ. ಹಾಗಾಗಿ ನಮ್ಮ ದೋಸ್ತರಿಗೆ ಹುಡುಗರಿಗೆ ಕಳ್ಸೀನಿ ರೀ. ನಾನು ಮತ್ತೆ ಯಾರೂ ಇಲ್ಲ ಅನ್ನಂಗಿಲ್ಲ ಇಲ್ಲಿ. ನಾವು ಹಂಗೆ ಅವ್ರ ಜೊತೆ ನಡ್ಕೋತೀವಿ, ಅವ್ರಿಗೆ ಏನಾರ ಏನಾರ ಹೆಲ್ಪ್ ಮಾಡ್ತಿರ್ತೀವಿ, ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ. ಈಗ ನನ್ನ ಗಾಡಿ ಕೊಟ್ಟು ಕಳ್ಸೀನಿ ರೀ ಬಾಗಲಕೋಟೆಗೆ, ಅವ್ರು ಬರ್ತಾರೆ, ತೋರಿಸ್ತೀನಿ ಅವ್ರಿಗೆ. ಈಗ ಒಂದು 2-3 ಡಜನ್ ತರಕ್ಕೆ ಕಳ್ಸೀನಿ ರೀ. ಯಾಕಂದ್ರೆ ಸಂಜೆ ಮುಂದೆ ಭಾಳ ಗದ್ದಲ ಇದ್ದಾಗ ಈ ಗ್ಲಾಸ್ ಐತಲ್ಲ ರೀ, ಇವು ಖಾಲಿ ಆಗಿಬಿಡ್ತೀವಿ. ಈಗ ಎಲ್ಲರೂ ಆಲ್ಮೋಸ್ಟ್ ಈ ಪೇಪರ್ ಕಪ್ನಾಗ ಕುಡಿದು ಭಾಳ ಕಮ್ಮಿ ಮಾಡಿಬಿಟ್ಟಾರೆ. ಇದ್ರಾಗ ಕುಡಿದ್ರೆ ಕ್ಯಾನ್ಸರ್ ಬರ್ತಂತ ಹೇಳಾಕತ್ತಾರೆ ರೀ. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಒಳಗೆ ಭಾಳ ವೈರಲ್ ಆಗಿದ್ದೆ ವಿಡಿಯೋ ರೀ ಅದು. ಈ ಪೇಪರ್ ಕಪ್ನಾಗ ಕುಡಿದ್ರೆ ಇದ್ರೊಳಗೆ ಪ್ಲಾಸ್ಟಿಕ್ ಇರುತ್ತೆ ಅಂತೇಳಿ ಜನರಿಗೆ ಗೊತ್ತೈತೆ. ಆದರೂ ಅದ್ರಾಗ ಕೇಳ್ತಾರೆ ಕೆಲವು ಜನ ಅದ್ರಾಗ, ಏ ಸತ್ರ ನಾಳೆ ಸಲಕ್ ತಾವು ಮರ ಬ್ಯಾಡದ್ರೊಳಗೆ ಯಾರು ಕುಡ್ದಿರ್ತಾರೋ, ಎಷ್ಟು ಮಂದಿ ಕುಡಿರ್ತಾರ ಅಂತಾರೆ. ನಾವು ನೋಡ್ರಿ 2-3 ಬಕೆಟಲ್ಲಿ ತೊಳೆದು ಹಾಕಿ ಇಲ್ಲಿ ಮತ್ತೆ ಬಿಸಿನೀರು ಇಟ್ಟಿರ್ತೀವಿ ರೀ. ಈಗ ಬಂದ್ ಮಾಡಾಕತ್ತೇನೆ ರೀ, ನಾ ಕ್ಲೀನ್ ಮಾಡಿ ಮನೆಗೆ ಊಟಕ್ಕೆ ಹೊಂಟೀನಿ. ಈಗ ತಣ್ಣೀರು ಅದ ಸ್ಟಾರ್ಟ್ ಮಾಡೋಕೆ ನಾವು ಅದ್ರ ಕೊಡ್ಬೇಕಂದ್ರೆ ಬಿಸಿನೀರಾಗಿ ಇದನ್ನು ಕ್ಲೀನ್ ಮಾಡಿ ತೊಳೆದ ಕೊಡ್ತೀವಿ ರೀ ಚಾನ್ ಎಲ್ಲರಿಗೂ. ಹಾಗಾಗಿ ಕ್ಲೀನ್ ಮೇಂಟೈನ್ ಮಾಡ್ತೀವಿ ಅಂತ ನಮ್ಮ ಕಡೆ ಜನ ಹುಡ್ಕಾಡ್ಕೊಂಡು ಬರ್ತಾರು. ಭಾಳ ಫಾಸ್ಟ್ ಮಾತಾಡಕತ್ತೇನೆ ರೀ. ಇಷ್ಟೊತ್ತನ ನಾನು ಲಾಗ್ ಹಿಡ್ದಿರಲಿಲ್ಲ, ಹಾಗಾಗಿ ಹಿಂಗದ ನೋಡಿರಿ. ಇಂಥ ಮುತ್ತಗಳು ಭಾಳ ದೋಸ್ತರು ನಮ್ಗೆ ಇಷ್ಟು ನಮ್ಮ ರಗಡಿ ಲಾಗ್ ಒಳಗೆ ತೋರ್ಸಿನಿ.
ಅವು ಗ್ಲಾಸು ಭಾಳ ಹೊಡೆದಿದ್ರು. ಇಲ್ಲಿ ಒಳಗೆ ಬತ್ತಿ ಹೊಡ್ಬೇಕಾದ್ರೆ ಅಲ್ಲಿ ಇಟ್ಟು ಬಿಡ್ತಾರೆ, ಬಿದ್ದು ಹೊಡಿತಾವು. ಹೆಂಗೆ ಇಲ್ಲಿ ಇಡುವಾಗ ಹೆಂಗೆ ಹೊಡೆದು ಬಿಡ್ತಾರೆ. ದಿವ್ಸಕ್ಕೆ ಮೂರ್ನಾಲ್ಕಾರು ಹೊಡಿತಾವು. ಅದು ಲಾಸ ರೀ ನಮ್ಗೆ. ಹೊಡೆದ್ರು ಪರವಾಗಿಲ್ಲ. ಮತ್ತು ಒಳ್ಳೆ ಕಷ್ಟ ಎಷ್ಟೋ ಗದ್ದಲ ಇದ್ರು ಕೂಡ ನಾನು ನಿಂದ್ರಿಸಿ ಕಷಾಗ ಇವ ಇನ್ನೊಂದು 20 ಗ್ಲಾಸ್ ಅಷ್ಟೇ ಹೋದ್ರೆ ನಂಗೆ ಮಿನಿಮಮ್ ಒಂದು 30 ಗ್ಲಾಸ್ ಇರಬೇಕು ಸಂಜೆ. ಹಾಗಾಗಿ ಗ್ಲಾಸ್ ತರಕಾಶಿ ನೋಡ್ರಿ. ಈಗ ಪೇಪರ್ ಕಪ್ನ ಕುಡ್ರೆ ಕ್ಯಾನ್ಸರ್ ಬರ್ತಂತ ಎಲ್ಲರಿಗೂ ಗೊತ್ತೈತೆ, ಆದ್ರೂ ಕುಡಿತಾರೆ. ಈಗ ನೋಡ್ರಿ, ಇಮಲ್ ಮೇಲೆ ಬರೀತಾರೆ. ಆಮೇಲೆ ಸರಾಯಿ ಪ್ಯಾಕೆಟ್ ಮೇಲೆ, ಬೀರ್ ಮೇಲೆ, ಗುಟ್ಕಾ ಪ್ರತಿಯೊಂದ್ರ ಮೇಲೆ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ, ಗುಟ್ಕಾ ತಿನ್ನೋದ್ರಿಂದ ಕ್ಯಾನ್ಸರ್ ಆಕತ್ತಂತ ಅದ್ರ ಮೇಲೆ ಚಿತ್ರನ ಕೊಟ್ರನ್ನ ನಮ್ಮ ಮಂದಿ ತಿನ್ನೋದು ಬಿಡೋದಿಲ್ಲ. ಇನ್ನು ಇದ್ರೊಳಗೆ ಕ್ಯಾನ್ಸರ್ ಆಕತ್ತಂದ್ರೆಲ್ಲ ಯಾವ ಲೆಕ್ಕ ಅವರಿಗೆ. ಹಾಗಾಗಿ ಅದ್ರಾಗ ಕೇಳಿದ್ರೆ ಅದ್ರಾಗ ಕೊಡ್ತೀವಿ. ನಾ ಆಲ್ಮೋಸ್ಟ್ ಪಾರ್ಸಲ್ ಅಷ್ಟೇ ಕೊಡ್ತೀನಿ ರೀ. ಇಲ್ಲಿ ಕುಡಿಯೋರಿಗೆ ನಾನು ತಿಳಿಸಿ ಹೇಳ್ತೀನಿ, ನಾ ಇದ್ರೊಳಗೆ ಕುಡೀರಿ, ನಾನು ತೊಳೆದು ನಿಮ್ಗೆ ನಿಂದ್ರಿಸಿ ಕ್ಯಾಶ್ ಗ್ಲಾಸ್ ಇಲ್ಲಿಕಂದ್ರೆ ತೊಳೆದು ಕೊಡ್ತೇನೆ ಅಂತ ಹೇಳ್ತೀನಿ. ತಿಳ್ಕೊಂಡವರು ನಾನು ನಿಂತ್ಕೊಂಡು ಗದ್ದಲ ಇದ್ದಾಗ ಅದ ಗ್ಲಾಸಲ್ಲೇ ಕುಡ್ದು ಹೋಕ್ಕಾರ. ಕೆಲವು ಜನ ಏನಾಗಲ್ಲ ಅನ್ನೋ ಕುಡಿತಾರೆ, ಅದು ಅವ್ರವ್ರ ಇಷ್ಟ. ಹಿಂಗದ ನೋಡ್ರಿ. ಆಮೇಲೆ ಮೊನ್ನೆ ಕೆಲವು ಜನ ಹೇಳಿರಿ ನೀವು ಯಾವ ಚಾ ಪುಡಿ ಯೂಸ್ ಮಾಡ್ತೀರ ಅಂತೇಳಿ. ನಾನು ಚಾ ಪುಡಿ ಕುಲ ಚಾ ಪುಡಿ ತರಿಸ್ತೀನಿ ರೀ, ನಾವು ಹೈದರಾಬಾದಿಂದ ತರಿಸ್ತೀವಿ. ಆಮೇಲೆ ನೋಡ್ರಿ ಚಂದ ಇವನ ನೋಡ್ರಿ, ನಮ್ಗೆ ಗ್ಲಾಸ್ ಅಂತ ಕೊಟ್ರೆ ಒಂದು 3 ಜನ ತೊಗೊಂಬಂದ್ರೆ ಎಮರ್ಜೆನ್ಸಿ ಭಾಳ ಇತ್ತು ರೀ ಇದು. ಸಿಕ್ತಂಪ ಅಂಗಡಿ?
ಹಾ, ಸಿಕ್ತ್ರಿ, ಅಂಗಡಿ ಸಿಕ್ಕಿದ್ರಿ. ಅಂಗಡಿ ಎಲ್ಲ ರೀಸನೇಬಲ್ ರೇಟ್ ಕೊಟ್ರು.
ಹಾಂ, ಒಂದು ಸೈಜ್ ಗ್ಲಾಸ್ ಕೊಟ್ಟು ಕಳ್ಸಿದೆ.
ಕಪ್ ನೋಡ್ರಿ ಹೆಂಗದವು, ಕಪ್ ನೋಡ್ರಿ, ಚಲೋ ಅದಾವ್ರಿ ಕಪ್.
ಚಲೋ ಅದ ರೀ. ಕಪ್ಪಲ್ರಿ, ಗಿಲಾಸ್ ಗಿಲಾಸ್.
ಗಿಲಾಸ್ ಗಿಲಾಸ್
Glass.
ಹ್ಞೂ ಹೇಳ್ರಿ ಜಗದೀಶ್ ಸರ್.
ಗ್ಲಾಸ್ ಇರ್ಲಿ ಹೆಂಗಾರ ಇರ್ಲಿ, ನಮ್ಮ ಕಪ್ ಕಪ್ಪೇವು.
ತಮ್ಮ ಎದ್ರ ಚಾ ಕುಡಿ ಚಲೋ. ಇವರೆಲ್ಲ ಮೆಡಿಕಲ್ ಸ್ಟೂಡೆಂಟ್. ಯಾವ ಚಲೋ ಸರ ಚಾ ಕುಡಿಯಾಕ? ಇದು ಚಲೋನಾ?
It's causes cancer. It's causes cancer.
ಹಾಂ, ಇಷ್ಟು ಸ್ಟೂಡೆಂಟ್. ಯಾವ ಚಲೋ ಸರ ಚಾ ಕುಡಿಯಾಕ? ಇದು ಚಲೋನಾ?
It's causes cancer. It's causes cancer.
ಹಾಂ, ಇಷ್ಟು.
Plastic causes cancer bro, do you know?
ಹಾಂ, ಆದ್ರೂ ಕುಡಿತಾರೆ.
Drinking this causes cancer.
Cancer.
This is butler English and normal English.
We are expert in English.
Okay, all right, ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ನೋಡ್ರಿ, ನಾ ಇದ್ರ ಕುಡಿಬೇಡ ಅಂತ್ರಿ ಕರೆ, ವಿಮಲ್ ಮೇಲೆ ಕ್ಯಾನ್ಸರ್ ಆಗದಂದ್ರೆ ಬಿಡುದಿಲ್ಲ ನೋಡಿ. ತಿನ್ನೋ ಚಿತ್ರ ಹೆಂಗದವು. ಆಮೇಲೆ ಸೆರಾ ಪ್ಯಾಕೆಟ್ ಮೇಲೆ ಬರೀರ್ತಾರೆ, ಸೆರೆ ಕುಡಿದು ದೊಡ್ಡ ಸಾಯ್ತಾರೆ, ಆದ್ರೂ ಬಿಡಂಗಿಲ್ಲ. ನಮ್ಮ ಮಂದಿ ನಮ್ಮ ಮಾತು ಯಾರು ಕೇಳ್ತಾರೆ?
ನಾವು ಯಾವ ಯಾವ ಸೇವನೆಗಳನ್ನು ಮಾಡಲ್ಲ ನಾವು.
ನೀವು ಮಾಡ್ತೀರ ನಾ ಹೇಳಕತ್ತಿಲ್ಲ, ಮಾಡೋರ್ಗೆ ಹೇಳಕತ್ತೀನಿ.
ಮಾಡೋರು ಏನು ಹೇಳ್ಬೇಕು?
ಮಾಡೋರಿಗೆ ಬಿಡ್ರಿ ಅಂತ ಹೇಳೋದು ಅಷ್ಟೇ.
ಬಿಡ್ರಿ ಅಂತ ಹೇಳೋದು, ಬಿಡುದು ಬಿಡುದು ಅವ್ರ ಕರ್ಮ.
ಅವ್ರವ್ರ ಜೀವನ ಅವ್ರವ್ರಿಗೆ.
Thanks, glass ತಂದು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ತಮ್ಮ.
Thank you ಅಣ್ಣ.
ಓಕೆನಾ?
ಟೀ ಬೇಕಂತ ಬಂದೀನಿ.
ಎಕ್ಸಾಕ್ಟ್ಲಿ ರೈಟ್. ನಾ ಬೇಕಂದ್ರೆ ಭಾಳ ಮಂದಿ ಅದಾರ ಇಲ್ಲೇ.
ಇವರು ಡಾಕ್ಟರ್ ಸಾಹೇಬ್ರಿ ಅವರು.
ಜೂನಿಯರ್ ಡಾಕ್ಟರ್ಸ್ ರೀ ಇವರಿಬ್ರು, ಜೂರಿ ಡಾಕ್ಟರ್ಸ್.
ಡಾಕ್ಟರ್ಸ್.
ನರ್ಸಸ್.
ಆ ಸರಿಗಮಪದೊಳಗೆ ಐತ್ರಲ್ಲ ಜೂರಿ ಮೆಂಬರ್ಸ್, ಹಂಗಿವ್ರು ಜೂರಿ ಡಾಕ್ಟರ್ಸ್.
ಎಸ್ ಎಸ್ ಏನಾದರೂ ನಿಮ್ಗೆ ಆದರೆ, ಕಾಯಿಲೆಗಳು ಆದರೆ ಬಂದು ನಮ್ಮನ್ನು ಸಂಪರ್ಕಿಸಿ.
S S ಸಂಪರ್ಕಿಸಿ, ನಂಬರ್ ಕೊಡ್ತೇನೆ ರೀ ಅವ್ರಿಗೆ. ಹಾಂ, ಮತ್ತು ನೀವೇನಪ್ಪ ಇವರು MBBS?
ಅವರು MBBS
ಏ ಇಲ್ಲ, KPTCL,
No, degrees
96%
upcoming KPTCL
upcoming capital ರೀ ಇವ್ರದ್ದು. ಮೊನ್ನೆ ಇದಾಗೈತೆ ರೀ,
ಕಂಬತ್ತರ್.
96 96.
96 10 ಮಾಡ್ಯಾರ, ಕೆಪಿಟಿಸಿಎಲ್ ಆಗೈತೆ ರೀ. ಅದೇನು ಅಲ್ಲಿ ಮೆರಿಟ್ ಬಿಡೋದು ಅಷ್ಟೇ ಐತ್ರಿ, ಮೆರಿಟ್ ಲಿಸ್ಟ್ ಬಂದೈತಿ.
ಮೆರಿಟ್ ಬಿಡೋದು.
ಏ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಷ್ಟೇ ಇರೋದು.
ಇವರು ಹೆಡ್ ನರ್ಸ್ ರೀ ಇವರು ನಂದೀಶರ್ ಅಂತೇಳಿ. ಇವ್ರು ದಿನಕ್ಕೆ 3 ಹೊತ್ತು ಚಾ,
ICC in charge, ICC in charge ಅವರು.
ದಿವ್ಸಕ್ಕೆ 3 ಸಲ ಚಾ ಕುಡಿಯೋಣ ಸಮಾಧಾನ ಇರೋದಿಲ್ಲ ಜೀವಕ್ಕೆ ಅವ್ರಿಗೆ. ಅವ್ರಿಗೆ ಒಟ್ಟು ಚಾ ಬೇಕು.
ಆದ್ರೆ ರೊಕ್ಕ ಕೊಟ್ಟು
ಅಂಗಡಿ 2 ಗಂಟೆಗೆ ಬಂದ್ ಮಾಡ್ತಿದ್ದಿಲ್ಲ, ನೀವು ಹೋಗಿರೋ ಸಂಬಂಧ ಮತ್ತೆ ಸ್ವಲ್ಪ ವ್ಯಾಪಾರನ ಆತ, ನಿನ್ನ ಸಂಬಂಧ ಲೇಟ್ ಆತ. ಈಗ ಮನೆಗೆ ಹೋಗ್ಬೇಕು ಸರ.
ಮರಿ ಊಟ ಮಾಡ್ಕೊಂಡು ಹೋಗತ್ತ ಮರಿ.
ಇಲ್ಲ, ನಾವು ಬಿರಿಯಾನಿ ಮಾಡ್ತೀನಿ ಬರ್ರಿ, ಬಿರಿಯಾನಿ ಮಾಡಿ ಊಟ ಮಾಡ್ತೇನೆ ಅಂತ.
ಬಿಡಪ್ಪ ಇಂತ.
ತೊಂಬ.
ಈ ಬಿರಿಯಾನಿ ಬೇಡ, ಪಲಾವ್ ಮಾಡಿಸ್ತೀನಿ, ಸಾಕು, ಉಂಡು ಬರ್ತೀವಿ.
ಆಯ್ತು, ಖಂಡಿತ ಮಾಡ್ತೀನಿ ಪಲಾವ್. ಒಂದು ತಾಸು ಅಂಗಡಿ ನೋಡ್ಕೊರಿ ನೀವು, ನಾ ಮಾಡ್ಕೊಂಬರ್ತೀನಿ ಫ್ರೆಶ್.
ಒಂದ್ ತಾಸು ಯಾಕೆ, 5 ಗಂಟೆ ಇಲ್ಲೇ ಕುಂದಿರ್ತೀವಿ.
ಕುಂದ್ರದಲ್ಲ ವ್ಯಾಪಾರ ಮಾಡೋದು ಹೇಳಿದಿನ.
ಅದೇ ಅಲ್ಲ, ಮುಂದೆ ಹೋದ್ರೆ ವ್ಯಾಪಾರ ಆಗತ್ ಬಂತ ತಾನೇ ಅದ.
ಹಾಂ ಆಯ್ತಮ್ಮ, ಗಿರಾಕಿ ಕರ್ದು ಕರ್ದು ವ್ಯಾಪಾರ ವ್ಯಾಪಾರ ಗ್ಯಾಪ್ ಕೊಡ್ಬೇಡ ನೀ.
ಏನ್ ಮಾಡ ಬರ್ರಿ, ಚಾ ಕುಡಿ ಬರ್ರಿ ಅಂತೆ. ಒಂದ್ ಇದನ್ನ ಮಾಡೋ ಒಂದ್ ಮೈಕ್ ಇರ್ತಲ್ಲ, ಪಟ ಪಟ ಬರ್ರಿ, ಪಟ ಪಟ ಕುಡೀರಿ, 5 ರೂಪಾಯಿ ಕೊಂಚ.
ಹಾಂ, ಬೇರೆ ಏನೋ ತೋರಿಸ್ಬೇಕಂದ್ರೆ ನಮ್ಮ ಅಂಗಡಿ ಒಳಗೆ ಇಷ್ಟು ಮಾತ್ರ ತೋರಿಸ್ತಾ ಇದ್ದಾರೆ ಕೆಲಸ ಮಾಡ್ಕೋತ. ಅದ್ರಾಗೂ ಮನೆಯ ಗೋಳು ಆ ಗೋಳು ಎಲ್ಲ ಗೋಳು ಇಟ್ಟು ಒಟ್ಟು ಎಂಜಾಯ್ ಮಾಡ್ಕೊಂತ ಅಂಗಡಿಯಾಗ ಇರ್ತೀನಿ ಅಂತೇಳಿ ನಾ ಗಿರಾಕಿ ಬರ್ತಾವೆ. ಮಕ್ಕ ಅದ್ರ ಗತೆ ಮಾಡ್ಕೊಂಡು ನಿಂತರ ಯಾರೂ ಬರಂಗಿಲ್ಲ ರೀ ವ್ಯಾಪಾರ ಮಾಡಕ್ಕೆ. ಒಣಗಿಸ್ಕೊಂಡು ನಿಂತ್ಕೊಂಡ್ರೆ ಮಕ್ಕ ನಗ್ನೋಗಿತ ಇರ್ಬೇಕು, ವ್ಯಾಪಾರ ಲಕ್ಷಣ ಅದು. ಚಾ ಕೊಡ್ರಿ, ಯಾರು ಚಾ ಹಾಕ್ಪಲ್ಲೇ ತಮ್ಮ ಜೂನಿಯರ್ ಆಕ್ಟರ್ಸ್.
ಇಲ್ಲೇ ಮುಂದೆ ಲೇಡೀಸ್.
ಮೊನ್ನೆ ಒಬ್ರು ಸುಧಾ ಅರಳಿ ಅನ್ನ, ಸುಧಾ ಅರಳಿ ಅಕ್ಕವ್ರು ಯಾವಾಗಲೂ ಕಾಮೆಂಟ್ ಹಾಕ್ತಾರೆ, ಅವ್ರ ಕಡೆ ಚಾ ಪುಡಿ ಯಾವ್ದು ಯೂಸ್ ಮಾಡ್ತಾರೆ ಅಂತೇಳಿ. ಅಂತ ಹೇಳಿದ್ನಲ್ರಿ, ಹೈದ್ರಾಬಾದಿಂದ ತರಿಸ್ತೇವೆ ನಾವು ಆ ಚಾ ಪುಡಿ ಮತ್ತು ಈ ಕಡೆ 90% ಯೂಸ್ ಮಾಡ್ತೀವಿ ರೀ. ಹೇಳೋಕಂತೆ ಹುಡುಗರು ಬಂದು ಈಗ 4:10ಕ್ಕೆ ಹೋಗ್ಬೇಕಂತೇಳಿ ಎಷ್ಟು ಆಸೆ ಇಟ್ಕೊಂಡಿದ್ದಾರೆ. ಒಂದೊಂದು 10-10 ನಿಮಿಷಕ್ಕೆ ಎಷ್ಟೆಷ್ಟು ವ್ಯಾಪಾರ ಡಿಫ್ರೆನ್ಸ್ ಇರ್ತದೆ ನಮ್ಮದು. ಇವ ಮನ್ವಿತ್ ಸ್ಕೂಲ್ ಬೆಳಗ್ಗೆ ಹೇಳಿ ಕಳ್ಸೀನಿ, ವ್ಯಾನ್ ಹತ್ತು ಬಿಡಪ್ಪ ನಾ ಬಂದು ಕರ್ಕೊಂಡು ಹೋಗ್ತೀನಿ ಅಂತೇಳಿ. ವ್ಯಾನ್ ಹತ್ಕೊಂಡು ಕುಂತ್ಬಿಟ್ಟನ್ರಿ. ಅವ್ರಿಗೆ 1 ಲಕ್ಷ ಅಲ್ಲ ಅಲ್ರಿ, ಅವರು 20-30 ಹುಡುಗರು ಸಂಭಾಳಿಸ್ಬೇಕಾಗಿರ್ತೈತಿ. ಬೆಳಗ್ಗೆ ಡ್ರೈವರ್ಗೆ ಹೇಳ್ಯಾರ ಅಂತ ಅವ್ನಿಗೂ ನೆನಪಿಲ್ಲ. ಅವ ಹಾಫ್ ಆನ್ ಅವರ್ಗೆ ಹೋದ್ಮೇಲೆ ನೆನಪೈತಂತ ಡ್ರೈವರ್ಗೆ. ನಿಮ್ಮ ಮಮ್ಮಿಯವ್ರು ಹೇಳ್ಯಾರ ಅಂದ ತಕ್ಷಣ ಮತ್ತೆ ಆಲ್ರೆಡಿ ಹತ್ತೆ ಕುಂತಾನ, ಅರ್ಧ ಹೆಂಗೆ ಇಳಿಸ್ತಾರೆ ಅವ್ರು ಡ್ರೈವರ್ಗಳು. ಈಗ ಬಂದ ನೋಡ್ರಿ ಸಾಹೇಬ್ರು ಹೇಳಿಲ್ರಿ, ವ್ಯಾನ್ ಹತ್ಕೊಂಡ್ ಬಿಟ್ಟಾರ, ಕರ್ಕೊಂಬಂದ್ಬಿಟ್ರ ಪಾಪ. ಮತ್ತು ಇದ್ದಲ್ಲಿ ಹೋಗಿ ನಾನು ಕಾಲ್ ಮಾಡಿ, ನಮ್ಮ ಮನೆಯಿಂದ ಹತ್ತಿರ ಅದ ರೀ ಸ್ಕೂಲು, ಬಟ್ ಅವರೆಲ್ಲ ಸುತ್ತಾಡ್ಕೊಂಡು ಲಾಸ್ಟಿಗೆ ಬಂದು ಇಳಿಸ್ತಾರೆ ಇಲ್ಲಿ ಇವನಿಗೆ. ಮತ್ತು ಹಾಫ್ ಆನ್ ದಾರಿಗೆ ಹೋಗಿ ಅಷ್ಟೋ ದೂರ ಹೋಗಿ ಮತ್ತು ಕರ್ಕೊಂಡು ಗಾಡಿಯಾಗಿನ ವ್ಯಾನಾಗ ಇಳಿಸ್ಕೊಂಡು ಬಂದೀನಿ ರೀ. ಸೇಮ್ ಟೈಮ್ ಅದು ಇದೇ ಟೈಮ್ಗೆ ಬರ್ತೀನಿ ನೀನಾದರೂ ನೋಡಲಿ. ಡ್ರೆಸ್ ಏನು ಮಾಡಿ ಬೇಡ ಬೇಡ. ಇವ ಮಾಡಿದ್ದು ಕಿತಾಪತಿ ಒಂದೊಂದಲ್ಲಿ ನೋಡ್ರಿ. ಇವತ್ತು ಹಾಫ್ ಆನ್ ಅವರ್ ಎಷ್ಟು ಮಾಡಿಸಿದ್ದಾರೆ. ಯಾಕಂದ್ರೆ ನನಗೆ ಇವತ್ತು ಮಳೆ ಬಂದಿತ್ತಲ್ಲ ರೀ, ಹಂಗಾಗಿ ನಾನೇ ಕರ್ಕೊಂಡು ಹೋಗ್ಬೇಕು ಈಗ ವ್ಯಾನ್ ಬಿಡಿಸಿನ ಅಂತೇಳಿ ಖುಷಿ ಆಗಿತ್ತು ಬೆಳಗ್ಗೆನ. ಯಾಕಂದ್ರೆ ಬೆಳಗ್ಗೆನ 2 ತಾಸು ಲೇಟಾಗಿ ಹೊಂಟೀನಿ ರೀ ಅಂಗಡಿಗೆ, ಸಂಜೆ ಹಾಫ್ ಆನ್ ಅವರ್ ಜಲ್ದಿ ಬರ್ಬೇಕಂತಂದ್ರೆ ಹಿಂಗೆಲ್ಲ ಆತು ನೋಡ್ರಿ. ಮನ್ವಿತ್ತ ನೀ ಮಾಡಿದ್ರೆ ಕಾರ್ಬಾರ ನೆನಪಿಲ್ಲ, ನಾನು ಹಿಂಗೆ ಹೇಳಿದ್ನಲ್ಲ ಬೆಳಗ್ಗೆ 3 ಸಲ ಹೇಳಿ ನನಗೆ ಬರಬೇಡ ವ್ಯಾನಿಗೆ. ಮತ್ತು ನೀನೇನಂತ ಹೇಳಿ ಗೊತ್ತು ನೆನಪೈತಿ, 4:10ಕ್ಕೆ ಬಾ ಪಾಪ, 4ಕ್ಕೆ ಬರಬೇಡ, ಒಂದೊಂದು ಸಲ ಲೇಟಾಗಿ ಬಿಡ್ತಾರ ಅಂತಂದು. ಓಕೆ, ಕರೆಕ್ಟ್ 4:08ಕ್ಕೆ ಅದೀನಿ. ಅವ್ರು ಡ್ರೈವರ್ ಹೇಳಿದ್ರು 4:06ಕ್ಕೆ ಸರ್ ಅಲ್ಲಿ ಬಿಟ್ಟಿನಿ ನೋಡಿರಿ ಸರ ಸ್ಕೂಲ ಅಂತಂದು. ನೀವು ಹಿಂಗೆ ಮುಂದೆ ಗಾಡಿ ತೊಗೊಂಡೋಗಿರಿ, ನಾ ಹಿಂದೆ ಬಂದೀನಿ. ಆಗ ಕಾಲ್ ಮಾಡ್ಬೇಕಂದ್ರೆ ಡ್ರೈವರ್ ನಂಬರ್ ನಾ ತೆರಲಿಲ್ಲ. ಆಮೇಲೆ ಮತ್ತೆ ಸ್ಕೂಲಲ್ಲಿ ನಂಬರ್ ತೊಗೊಂಡು ಕಾಲ್ ಮಾಡಿ ಹಿಂಗೆಲ್ಲ ಆಯ್ತು ನೋಡು. ಸೌಕಾರ 5 ಗಂಟೆ ಆಯ್ತು ನಡಿ, ನಮ್ಮದು ನಸೀಬ್ ಇಲ್ಲ, 5ರಿಂದ ಐತಿ, ದೇವ್ರು ಕೊಡಷ್ಟು ಕೊಡ್ತಾನೆ. ನೀನು ಬಡ ಬಡ ಡ್ರೆಸ್ ಚೇಂಜ್ ಮಾಡು, ರೈಸ್ ತೊಗೊಂಬಂದಿನಿ, ಅಲ್ಲೇ ಅಜ್ಜಿರ ಮನೆ ತಿಂದು ಅಲ್ಲೇ ಹೋಮ್ವರ್ಕ್ ಮಾಡು. ಓಕೆ ಇಲ್ಲ ಮತ್ತು ಅಜ್ಜ ಅಮ್ಮ ಇಬ್ಬರೇ ಇರ್ತಾರಲ್ಲ ಮನ್ಯಾಗ. ಟ್ಯೂಷನ್ಗೆ ಬಂದ್ರೆ ಟ್ಯೂಷನ್ ಹೇಳ್ಕೊಡ್ರಿ ಅವ್ನು.
ಆ ಟ್ಯೂಷನ್.
ಹಾಂ ರೀ, ಟ್ಯೂಷನ್ ಹೇಳ್ಬೇಡ್ರಿ. ಅವ್ನು ರೈಸ್ ಅಂದಿನ್ರಿ ತಿತ್ತಾನ ಇಲ್ಲೇ. ಆಮೇಲೆ ಯಾವ ರಾತ್ರಿ ಉಂತೇನು ಒಟ್ಟ ಊಟದ ಬಗ್ಗೆ ಅಪೇಕ್ಷೆ ಇಲ್ಲ ನೋಡ್ರಿ ಅವ್ನು.
ಮತ್ತೆ ಉಣ್ಬೇಕಲ್ಲ, ಅಂಗಡಿಗೆ ಹೋಗಂಗಿಲ್ಲ ಏನ್ರಿ?
ಹೊಂಟೀನ್ರಿ ಈಗ, ಬಿಟ್ಟು ಹೋಗಿ ಬಂದೆ ನೋಡ್ರಿ. ನಿನ್ನೆ ಅಜ್ಜಿ ಯಾರು ಅಂತ ಕೇಳಿದ್ರಲ್ಲ, ಅಜ್ಜಿ ನಮ್ಮ ಏರಿಯಾದಾಗ ಸದ್ಯಕ್ಕೆ ನೆರೆಹೊರೆಯವ್ರ ಆಸರ ಅಂತಂದ್ರೆ ಇವ್ರ ರೀ. ಇವ್ರು ಯಾವಾಗಲೂ ಮನೆಯವ್ರಿಗಿಂತ ಜಾಸ್ತಿ ಕ್ಲೋಸ್ ಆಗಿಬಿಟ್ಟಾರೆ. ಈಗ 2 ವರ್ಷ ಆತ ನಮ್ಮಲ್ಲಿ ಈ ಮನೆಗೆ ಬಂದಮೇಲೆ. ಏನೋ ಫಂಕ್ಷನ್ ಅಂದ್ರೆ ನಾವು ಇವ್ರಿಗೆ ಕರಿತೀವಿ. ಇವ್ರು ನಮ್ಮ ಜೊತೆ ಭಾಳ ಹೊಂದಾಣಿಕೆ ಅದಾರೆ. ಅವರು ಅವ್ರಿಗಿನ್ನ ಜಗಳದ ವಿಷಯ ಕರೆಕ್ಟಾಗಿ ಗೊತ್ತಿಲ್ಲ ರೀ. ಅಷ್ಟು ಕಷ್ಟ ಹಂಗೆ ಸುಮ್ಮನೆ ಊರು ಹೋಗ್ಯಾರ ಅಂತ ಹೇಳೀನಿ. ಗೊತ್ತಾದ್ರೆ ಅವ್ರಂತೂ ಸಿಕ್ಕಾಪಟ್ಟೆ ಬೈತಾರು. ಆಮೇಲೆ ಅವ್ರು ವಿಡಿಯೋ ಗಿಡಿಯೋ ನೋಡಂಗಿಲ್ಲ ರೀ ಪಾಪ. ಅವ್ರ ಕಡೆ ಟಚ್ ಫೋನ್ ಇಲ್ಲ, ಕೀಪ್ಯಾಡ್ ಇರ್ತೈತಿ. ಅದು ಮನ್ವಿ ತಗೋ ಆಟ ಆಡಕ್ಕೆ ಕೊಡ್ತಾರೆ. ಮತ್ತು ಯಾಕೆ ಊರಿಗೆ ಹೋಗ್ಯಾರ್ರಿ, ಅಡುಗೆ ಗಿಡಿಗೆ ಇಲ್ಲೇ ಮಾಡ್ತೀನಿ, ಒಟ್ಟು ಊಟ ಅಡುಗೆ ಮಾಡ್ಕೊಕ್ ಹೋಗ್ಬಿಟ್ರಿ ತಂದು ಕೊಡ್ತೀನಿ ಅಂತ ಭಾಳ ಹೇಳ್ತಾರೆ. ಆದರೂ ನಾನು ನಾಚ್ಕೊಂಡು ಬೇಡ ಬೇಡ ಅಂತಿರ್ತೀನಿ ರೀ. ಬೇಡ ಅಂದ್ರೆ ನಿನ್ನೆ ಕೂಡ ಚಪಾತಿ ಕೊಟ್ಟು ಕಳ್ಸಿದ್ರು, ಮೊನ್ನೆ ರೈಸ್ ಕೊಟ್ಟು ಕಳ್ಸಿದ್ರು. ಒಟ್ಟು ಆ ಥರ ಹೆಲ್ಪ್ ಮಾಡ್ತಿರ್ತಾರೆ. ಅಮ್ಮರ ಮನ್ಯಾಗ ಬಿಟ್ಟು ಹೊಂಟೀನಿ. ಅಮ್ಮರ ಟ್ಯೂಷನ್ ಹೇಳ್ರಿ ಅವ್ಗೆ ನೀವು, ಇಲ್ಲ ಅವನಾರ ನಿಮ್ಗೆ ಹೇಳ್ತಾನೆ ಟ್ಯೂಷನ್. ಹಾಂ, ಟಿವಿ ಜಾಸ್ತಿ ನೋಡಬೇಡ, ಹೋಮ್ವರ್ಕ್ ಮಾಡ. ನೀನು ಇದ್ದಿಲ್ಲ ಹಂಗಿರ ಬರ್ತೀನಿ 9 ಗಂಟೆಗೆ. ಓಕೆ?
ಹೇಳಿನಿ ಅವನು, ನಮ್ಮ ಟಿವಿ ನೋಡ್ಕ್ಯಾರ ಒಳಗೆ ರೂಮ್ನ್ಯಾಗ ಕುಂದ್ರ ನೀನು, ಅಲ್ಲಿ ಉಳ್ಕೋಬೇಕು ಹೇಳಿ.
ಹಾಂ,
ಇವತ್ತೇನು ಸ್ವಲ್ಪ ಐತಿ.
ಸ್ವಲ್ಪ ಐತೆ. ಗೌಡ್ರು ಮಕ್ಕೊಂಡಾರೇನ್ರಿ?
ಮಕ್ಕೊಂದಾನೆ.
ಹಾಂ, ಇರ್ಲಾರ್ರಿ, ಬರಲ್ರಿ ಗಿಕಾಟ ಆರಾಮ್. ಬರ್ಲಪ್ಪ ನಾ, ಬಾಯ್.
ಟಾಟಾ ಬಾಯ್ ಬಾಯ್.
ಸುಮ್ಮನೆ ಅಂದ್ರೆ ಚಾ ಮಾಡ್ತೀನಿ ಈಗ 2 ನಿಮಿಷ, 2 ನಿಮಿಷದಾಗ ಕೊಡ್ತೀನಿ ನಿಂಗೆ ಚಾ.
ಈಗ ಒಂದ್ ತಾಸ ಆತ್ ನಾ ನಿಂತು.
ಇವರು ಚಾ ಇಲ್ಲ ಬದುಕೋದಿಲ್ಲ ರೀ, ಭಾಳ ಕಷ್ಟ ಇದೆ ಜೀವನ. ಮನ್ಯಾಗ ಆ ಕಿರಿಕಿರಿ, ಎಲ್ಲ ಮನೆಗೆ ಹೋದ್ರೆ ಅವ್ರ ಕಿರಿಕಿರಿ, ಇಲ್ಲಿ ಬಂದ್ರೆ ನಿನ್ನ ಕಿರಿಕಿರಿ.
ಹೊಯ್ಕೋಬೇಕನ್ನ ಲಾಭ ಲಾಭ ಚಾ ಬರಲ್ಲ, ಒಂದು ಬರಲ್ಲ. ಇಲ್ಲಿ ನೋಡಿದ್ರೆ ಇವ್ರು ಹೊಯ್ಕೋದ್ ಕಿರಿಕಿರಿ, ಲಾಭ ಲಾಭ ಹೊಯ್ಕೋಬೇಕು ಇವ್ರ ಹೆಸರ ಮೇಲೆ. ಏನ ಲಗುನ ಬಂದಾಗಿಲ್ಲ, ಏನ್ ಮಾಡ್ಬೇಕು?
ಚಾ ಸಂಬಂಧ ಬಂದು ಕೂತ್ಬಿಟ್ಟಾರ್ರಿ.
6ಕ್ಕೆ ಬಂದ, 5ಕ್ಕೆ ಬಂದ, ರಾತ್ರಿ ಮಾಡ್ತಾನ ಹಿಂಗ ಹುಡುಗ.
ಹಾಂ, ದೌಡ್ ಬರಂಗಿಲ್ಲ. ಇವ್ರು ನಮ್ಮ ಸಂಬಂಧ ಕಾಯ್ಕೋತ ಕೂತಿರ್ತಾರೆ ಇಲ್ಲಿ.
ಹೊಯ್ಕೋಬೇಕು ಅವ್ರ ಹೆಣ್ಮ ಮೇಲೆ ಲಾಭ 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 ನಿಂತ ಲಾಭ ಲಾಭ ಎರಡು ಕೈಲಿ.
ನಾಳಿಂದ ಊಟಕ್ಕೆ ಹೋದ್ ನಿನ್ ಕೈ ಚಾಯ್ ಕೊಟ್ಟೋಗಿ ನೀನು ನಡ್ಸ, ಒಂದು 2 ಕ್ಯಾನ್ ಚಾ ಮಾಡಿರ್ತೀನಿ.
ಮಾಡಿ ಹೋಗು, ಅರ್ಧ ಮಾಡ್ಬೇಕು.
ಅರ್ಧ ಅರ್ಧ ನಿನಗೆ, ಅರ್ಧ ಅವ್ರಿಗೆ ಯಾಕತ್ತಿ.
ಆತು, ಅಷ್ಟು ಮಾಡ್ಬಿಡ.
ಗಿರಾಕಿಗೆ ಒಂದು ಟ್ರಿಪ್ ಕಳ್ಸಿದ್ರಿ, ಸ್ಟಾಕ್ ಅದು ನಿಂತವ್ರೆಲ್ಲ ಕಳ್ಸಿದ್ವಿ. ಈಗ ಬಡ ಬಡ ಕುಡ್ದು ಹೋದ್ರು.
ಎಲ್ಲ
ಈಗ ಉದನ್ ಕಡ್ಡೆ ಹಚ್ಚೀನಿ ಇಲ್ಲಿ ಮ್ಯಾಗ ನೋಡ್ಬೇಕ್ರಿ ವ್ಯಾಪಾರ ಹೆಂಗಾಗುತ್ತೆ ಅಂತೇಳಿ. ಇಷ್ಟೆಲ್ಲ ಆತು ನೋಡ್ರಿ ಮನ್ವಿ ತಿಂದು ಸ್ಕೂಲಿಂದ ವ್ಯವಸ್ಥೆ ಹಿಂಗಾತು ನೋಡ್ರಿ ಇವತ್ತು. ಅವನ ಸಂಬಂಧ ತಡ ಆತು, ಅರ್ಧ ತಾಸು ಲೇಟ್ ಆತು
ಬರಂಗಿಲ್ಲ, ನಿಂತ್ ಹೊಯ್ಕೋಬೇಕು.
ನೋಡ್ರಿ. ನನ್ನ ಹೆಸರು ಮೇಲೆ ಇನ್ನೂ ಹೊಯ್ಕೊಳತ್ತಾರ.
12ಕ್ಕೆ ಬರ್ತಾನ, ರಾತ್ರಿ 1ಕ್ಕೆ ಬರ್ತಾನ.
ದೌಡ್ ಬರಂಗಿಲ್ಲ, ದೌಡ್ ಬರಂಗಿಲ್ಲ, ದೌಡ್ ಬರಂಗಿಲ್ಲ. ಒಬ್ಬನೇ ಏನಂತ ಮಾಡ್ಬೇಕು ನಾನು. ಸಂಜೆ 6 ಗಂಟೆ ಆಗಿತ್ತು. ನಮ್ಮ ಮನೆ ಇತ್ತಲ್ಲ, ಅಜ್ಜರ್ ಫೋನ್ ತೊಗೊಂಡು ಹಚ್ಚಿದ್ದೆ. ಸ್ನ್ಯಾಕ್ಸ್ ಏನಾರು ಕೊಟ್ಟು ಕಳ್ಸತ್ತೇನೆ ರೀ. ಮುತ್ಯಾರು ಬಂದಾರ ಇಲ್ಲಿ. ಇವ್ರು ಹೆಂಗೆ ಪರಿಚಯ ಅಂದ್ರೆ ಇಲ್ಲೇ ಡೈಲಿ ಚಾ ಕುಡಿಯಕ್ಕೆ ಬರ್ತಿದ್ರು ನಮ್ಮ ಮುತ್ಯಾರಲ್ಲಿ ಕೂತಾರಲ್ರಿ 4-5 ವರ್ಷದಿಂದ. ಒಳ್ಳೆ ನಿಯತ್ತಿನ ಮನುಷ್ಯ ರೀ, ಒಳ್ಳೆ ಮನಸ್ಸಿರೋರು, ಒಳ್ಳೆ ನಿಯತ್ತಿನ ಮನುಷ್ಯ. ಹಂಗಾಗಿ ಆ ಬಾ ಕೊಡಲ್ಲ ಅತ್ತ ಅಜ್ಜರ್ಕ ಕೊಡ ಗೌಡ್ರ ತೋರಿದು.
ರೊಕ್ಕ ಏನು ಬೇಡ, ಅದಷ್ಟೇ ಕೊಡು, ಮತ್ತೆ ರೊಕ್ಕ ಕೊಟ್ಟೀನಿ. ಈಗ ಮನುಗ ಸ್ನ್ಯಾಕ್ಸ್ ಕೊಟ್ಟು ಕಳ್ಸಾತೇನೆ ರೀ. ಇವರು ಹಿಂಗೆ ಪರಿಚಯ ರೀ. ಇವರಿಂದ ಮತ್ತೆ ಅಲ್ಲೇ ಇವ್ರು ನಮ್ಮ ಏರಿಯಾದಾಗ ಆತಲ್ರಿ. ಆಮೇಲೆ ಅಮ್ಮರ ಪರಿಚಯ ಆದ್ರೆ ಓಪನಿಂಗ್ ಅದು ಎಲ್ಲ ಹೇಳಿದ್ವಿ. ಮತ್ತೆ ಇವ್ರ ಬಗ್ಗೆ ಮಾತಾಡ್ತೀನಿ ರೀ ಮನೆಗೆ ಹೋಗಿ. ತೋರಿ ಕೊಡ್ರಿ. ಕ್ಯಾಶ್ ಹೋನಾ देखने बाद में कर तो कर ಚಾ ತುಪ್ಪ. ಈಗ ನೋಡ್ರಿ, ಕರೆಕ್ಟ್ 8:30 ಟೈಮ್ ಬಂದ್ ಮಾಡಾಕತ್ತೀವಿ ಅಂಗಡಿ. ಅಂಗಡಿ ಬಂದ್ ಮಾಡುವ ಸಮಯ. ಈಗ ಮನೆ ನೋಡಿದ್ರೆ ಒಬ್ಬನೇ ಕೂತಾನ್ರಲ್ಲ, ಅಜ್ಜಿಯರ ಮನೆಗೆ ಹೋಗ್ಯಾನ. ಅಲ್ಲೇ ನೋಡಿದ್ರಲ್ಲ ನೀವು ಮಧ್ಯಾಹ್ನದಾಗ. ಈಗ ನಮ್ಮದು ಬಂದ್ ಮಾಡೋ ಕಾರ್ಯಕ್ರಮ ದಿನ 15 ತೋರಿಸ್ತಾನೆ ಅಂತ ಸುಮ್ಮ ಲಾಸ್ಟಿಗೆ ಒಂದು ಫಿನಿಶಿಂಗ್ ತೋರ್ಸಾತೀನಿ. ಈಗ ಬಂದ್ ಮಾಡಿ ಬೇಗ ಮನೆಗೆ ಹೋಗ್ಬೇಕು ನೋಡ್ರಿ. ಟೈಮು 9:15 ಆತು. ಚಾ ಉಳ್ದದ ಸ್ವಲ್ಪ, ಚಾ ತೊಗೊಂಡು ನಮ್ಮ ಮನ್ಯಾಗ ಒಂದೇನೋ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ ಚಾಯಿಂದ ಏನು ಮಾಡ್ತೀನಿ ಅಂತೇಳಿ. ಈ ಟೈಮ್ ಭಾಳ ಆಗದ್ರಿ, ಮನೆಗೆ ಕಾಯ್ತಿರ್ತಾನೆ ಅಲ್ಲಿ ಅಜ್ಜಿಯರ ಮನ್ಯಾಗ ಅದನ್ನ ದೌಡ್ ಹೋಗ್ಬೇಕು. ತಯಾರ? ಗಾಡಿ ಸೌಂಡ್ ಬಂದ ತಯಾರನ? ಇವತ್ತೇನು ಮಾಡಿದಪ್ಪ?
ಮತ್ತೇನ್ ಮಾಡಿದ್ರಿ ಬರ್ರಿ.
ಏನು ಮಾಡಿದೆ? ಅಭ್ಯಾಸ ಮಾಡಿದೆ?
ಮಾಡಿ ಇನ್ನೂ ಕಟ್ಲಾಗಿರ್ಲಿಲ್ಲ, ಇನ್ನು ಸಂಜೆ ಆಗ ಮುಗಿಸಿ.
ಹಾಂ ಹಾಂ, ಹೋಮ್ವರ್ಕ್ ಮುಗಿಸ್ಬಿಟ್ಟನ? ಅವ್ರ ತಮ್ಮಿದ್ದಾಗ ಇಟ್ಟು ಕಾಡ್ತಿದ್ರಿ ಅವ್ರಿಗೆ ಹೋಮ್ವರ್ಕ್ ಮಾಡಕ್ಕೆ 2 ತಾಸು ಮಾಡೋರು ನೋಡ್ರಿ ಹೋಮ್ವರ್ಕ್.
ನೋಡ್ರಿ, ಆಗ ಮಾಡ್ಯಾನ.
ಈಗ ಎರಡು ದೌಡ್ ಮಾಡತ್ತಾನ ಇಲ್ಲಿ ಬಂದ್ಮೇಲೆ. ಹ್ಞೂ.
ಆಗ ಮಾಡಿ ಕೂತು ಊಟ ಮಾಡ್ದ, ಇದನ್ ತಿಂದ, ಅಂಗಡಿಗೆ ಹೋಗಿ ಬಂದ,
ಹಾಂ, ಅಂಗಡಿ ಹೋಗಿ ಬಂದ್ರೆ ಹಾಂ ಚಲೋ ಆತು ಬಿಡ್ರಿ.
ಚಾಕ್ಲೇಟ್ ತಗೊಂಡ್ಬಂದ.
ಇಲ್ಲ ಚಾಕ್ಲೇಟ್ ತರ್ಸ್ಲೆ.
ಹಾಂ, ಇರಲಿ ಬಿಡ, ತೋರ್ಸಾಕತ್.
ಸೂಜಿ ಸೂಜಿ.
ಅವ್ವಾ ಜೋರದಿ ಅಲ್ಲೇ.
ನೀರ್ ಹಾಕೊಂಡು.
ಹ್ಞೂ, ಮತ್ತಪ್ಪ ಹೋಗೋಣ ಮನೆಗೆ?
ಹೌದು.
ರೆಡಿನೇ ಹಾಕಿ ಕುಂತೀನಲ್ಲ, ಗಾಡಿ ಸೌಂಡ್ ಹೋಗೋಣ ಬ್ಯಾಗ್ ಹೆಗಲಿ ಹೆಗಲಿ ಬ್ಯಾಗ್ ನೋಡ್ರಿ, ಕಳ್ಕೊಂಡಿರ್ತೇನಲ್ಲೇ. 9:30 ಆತ್ರಿ ಕರೆಕ್ಟ್. ನಾವು ಮನೆಗೆ ಹೋಗ್ಬೇಕೀಗ. ಮನೆಗೆ ಹೋಗಿ ಊಟ ಗೀಟ ಮಾಡಿ.
ಊಟ ಮಾಡಿ ಬರ್ರಿ ಇಲ್ಲಿ.
ಇಲ್ಲ ಐತ್ರಿ ಊಟ. ಇದು ಯಾವಾಗ 5 ಗಂಟೆ ಊಟ ಮಾಡಿದ್ನೇನ್ರಿ ಇವ? ನಾ ಹೋದ್ಗುಳ ಸಂಜೆ ಅವಾಗ ಉಂಡ್ರೆ.
ಹ್ಞೂ,
ಇಷ್ಟೊಂದು ನಾನು
ಉಂಡಾನ.
ಹ್ಞೂ ಹಾಂ, ಅಂದ್ರೆ ಮನೆ ತಿನ್ಬೇಕು ಆಗಿಲ್ಲ.
ಆಮೇಲೆ ಹಾಕೊಂತ.
ಹಾಂ, ಕಿಲ್ ತೆಗಿ.
ಹ್ಯಾಪಿ ಡಾಕ್ಟರ್ಸ್ ಡೇ ಎಲ್ರಿಗೂ.
ಹ್ಯಾಪಿ ಡಾಕ್ಟರ್ಸ್ ಡೇ ಒಳಗೆ ಹೇಳಕತ್ವಾ ರೀ. ಮನು ಕರ್ಕೊಂಡು ಮನೆಗೆ ಕೆಲವೊಂದು ತೊಗೊಂಬನ್ನಿ. ಏನಪ್ಪ, ಸೆರಂಜಿ ತೊಗೊಂಬಂದೇನ? ಒಂದು ಸೆರಂಜಿ ತೊಗೊಂಬಂದನ್ರಿ. ಏನು ಮಾಡಾಕತ್ತಿ?
ಸೂಜಿ ಮಾಡ್ತೀನಿ.
ಸೂಜಿ ಮಾಡ್ತೀನಿ ನನಗೆ. ಬಾ ಇಲ್ಲಿ ಹೇಳ ಬಾ.
ಅಲ್ಲಿ ಬಂತು, ಅಲ್ಲಿ ಬಂತು.
ಏನು
ಸೂಜಿ ಮಾಡ್ತೀನಿ.
ಸೂಜಿ? ಎದು ಯಾಕೆ ಕೊಡಿಸ್ಯಾರ ಅದನ್ನು? ಹೆಚ್ಚಿ.
ಅಜ್ಜಿ ಕೊಟ್ಟಿಲ್ಲ 5 ರೂಪಾಯಿ ತಗೊಂಡ್ಬಂದೆ.
ಹಾಂ, ಹೌದಾ?
ಅಲ್ಲಿ ಹಿಂಗೆ ಸ್ಟೇರ್ಸ್ ಹೋಗ್ಬೇಕು, ಅಲ್ಲೊಂದು ಅಂಗಡಿ ಐತಿ ಮಮ್ಮಿ.
ಹಾಂ, ಅಲ್ಲಿದ್ವು ನೀವು?
ಅಲ್ಲಿ.
ಹ್ಞೂ, ಇವತ್ತು ಡಾಕ್ಟರ್ಸ್ ಡೇನಾ?
ಹಾಂ, ಎಲ್ರಿಗೂ ಹ್ಯಾಪಿ ಡಾಕ್ಟರ್ಸ್ ಡೇ.
ಡಾಕ್ಟರ್ಸ್ ಡೇ ಮಾಡಿದ್ರೆ ಎಲ್ರಿಗೂ ಹ್ಯಾಪಿ ಡಾಕ್ಟರ್ಸ್ ಡೇ ಅಂತ ನೋಡ್ರಿ. ಇವತ್ತು ಡಾಕ್ಟರ್ಸ್ ಡೇ ಅಂತ ಆ ಸ್ಕೂಲ್ನಾಗೆಲ್ಲ ಮಾಡಿದ್ರಂತ. ಆಫ್ರನ್ ಹಾಕೊಂಡು ಹೋದವರಿಗೆ ಅವ್ನು ಏನೇನು ಐಟಮ್ ಹೇಳಿದ್ರು ಅವನ್ನ ನನಗೆ ಇವ್ರು ಮೆಸೇಜ್ ಹಾಕಿಲ್ಲ ರೀ, ನಾನೇನಾರು ಕೊಟ್ಟು ಕಳಿಸ್ತಿದ್ನಿ. ನನಗೆ ಅದು ಐಡಿಯಾ ಇರಲಿಲ್ಲ. ಇವಾಗ ಹೇಳಿದ್ಮೇಲೆ ಈಗ ಗೊತ್ತಾಗೈತಿ. ಅದಕ್ಕೆ ಆ ಅಜ್ಜಿಯವ್ರು ಮಾಡ್ಸ್ಯಾರ ನೋಡ್ರಿ, ಅವಂಗೆ ಸಿರಿಂಜಿ ಕೊಡಿಸಿ ಹ್ಯಾಪಿ ಡಾಕ್ಟರ್ಸ್ ಡೇ ಮಾಡಿಸ್ಬಿಟ್ಟಾರ. ಹೌದಿಲ್ಲ? ನನಗೆ ಗೊತ್ತಿದ್ದಿಲ್ಲ ಅದು. ಹೊಸದನ ಅದು?
ಹ್ಞೂ, ಹುಷಾರಪ್ಪ.
ಹೌದಪ್ಪ.
ಅಂಗಡ್ಯಾಗ ತಂದೀನಿ ಮನ್ಯಾಗ.
ನಡಿಪ ಮನೆ ನೋಡ್ರಿ ಹಿಂಗದ. ಸಾಕ್ಸ್ ಬಂದು ಗಡ್ಬಡಿ ತಗಲ್ರಿ ಆಗಲ್ಲಾಗ, ಹೆಂಗೆ ಬೇಕು ಹಂಗೆ ತೆಗೆದು ಹೋಗೋದನು ಓಡೋಗ್ಯಾನ. ಡ್ರೆಸ್ ಇಲ್ಲೇ ಬಿದ್ದಾವು. ಇದೆಲ್ಲ ಕೆಲಸ ಮಾಡ್ಬೇಕ್ರಿ ಈಗ. ಅಡುಗೆ ಮನೆ ಏನಂತೈತಿ ನೋಡಂತಾಳ್ರಿ. ಅಬಾ ಬಾ ಅಡುಗೆ ಮನೆ ಕರಿತೈತ್ರಿ ಈಗ. ಏನೈತಿ ಏನಿಲ್ಲ ನೋಡ್ಕೊಂಡು ಊಟದ ವ್ಯವಸ್ಥೆ ಮಾಡ್ಕೊತೀನಿ ರೀ. ಮತ್ತೆ ಸಿಗ್ತೀನಿ ನಾ. ಈಗ ಟೈಮ್ ಭಾಳ ಆಗೈತಿ, ದೊಡ್ಡ ದೊಡ್ಡ ಊಟ ಮಾಡ್ಬೇಕು. ನಮ್ಮ ಮನ್ವಿತಿಗೆ ನೀವು ಎಲ್ಲರೂ ಹೇಳಿದ್ರಿ ಮೊನ್ನೆ ಒಂದು ವಿಡಿಯೋ ಒಳಗೆ ಕಮೆಂಟ್ ಹಾಕಿದ್ರಿ, ಅನ್ನ ಸಜ್ಕಾರ ಮಾಡ್ಕೊರಿ ದಿನ ಒಂದಕ್ಕೂ ಏನು ಅನ್ನ ಉಣ್ತೀರಿ ಅಂತ ಹೇಳಿದ್ರಿ. ಇವ ಸಜ್ಜಕ ಇಷ್ಟಪಡಲ್ಲ ರೀ, ಬೆಳಗ್ಗೆ ತಿಂತಾನಂತ, ಗಂಜಿ ಬೇಕಂತ ಹೇಳಿದ್ರಿ.
ನಂಗೆ ಗಂಜಿ.
ಹಂಗಾಗಿ ಮತ್ತು ಅವ್ನು ಇಷ್ಟದಂತೆ ಅವ್ನು ಬೇಜಾರಾಗುತ್ತೆ ಅಂತೇಳಿ ಯಪ್ಪ ಶಿವ ರಗಡ್ ರಗಡ್ ಆತ್ರಿ. ಯಾಕೆ ಬೇಜಾರು ಮಾಡ್ದಂತೆ ಫೋನ್ ಮಾಡಿ ಜಾಸ್ತಿ ನೋಡ್ಬೇಡ. ಈಗ ಕೈ ಚುಟ್ಟು ಚುಡಾಗತ್ತೆ ಅವ್ನಿಗೆ. ಮತ್ತು ಆಟ ಆಡೋಕ್ಕೂ ಅವ್ರ ತಮ್ಮ ಇಲ್ಲ, ಅವ್ರ ತಮ್ಮ ಇದ್ರೆ ಗುದ್ದಾಡ್ಕೊಂತ ಕಡ್ದಾಡ್ಕೊಂತ ಇರ್ತಿದ್ರೆ. ಈಗ ಗಂಜಿ ಮಾಡಾಕಿಟ್ಟೀನಿ ರೀ. ಅದೊಂದು ಇವ್ರ ಮಮ್ಮಿ ಕಲ್ಸಿದ್ದು ನನಗೆ. ನಂಗೆ ಒಟ್ಟು ರಾಗಿ ಗಂಜಿ ಗೊತ್ತಿರಲಿಲ್ಲ, ಆಕೆ ಬಂದ್ಮೇಲೆ ಕಲಿಸಿದ್ದು. ಮಾಡಿ ಈಗೆಲ್ಲ ಕಲ್ತೀನಿ ಬಿಡ್ರಿ ಆಲ್ಮೋಸ್ಟ್. ಮಾಡಾಕಿಟ್ಟೀನಿ ರೀ ಗಂಜಿ ಉಣ್ತೀನಿ ರೀ. ನಾ ಸ್ಪೆಷಲ್ ಏನಂತಂದ್ರೆ ಇವತ್ತು ಚಹಾ ತೊಗೊಂಬಂದೆಲ್ಲ ರೀ ಈಗ ಅಂಗಡಿಯಾಗ ಚಹಾ ಮತ್ತು ಚಪಾತಿ ತಿಂತೀನಿ ರೀ. ಎಷ್ಟೋ ವರ್ಷ ಆಗೈತೆ ರೀ ನಾವೆಲ್ಲ ಸಣ್ಣವರಿದ್ದಾಗ ಪದನಿ ಚಪಾತಿ ರಾತ್ರಿ ಮಾಡೋದು ಮುಂಜಾನೆ ಉಳಿದು ಅಂದ್ರೆ ಅವನ್ನ ಬಟ್ಲು ಹಾಕೊಂಡು ಎದ್ಕೊಂಡು ಹರಕು ಹುಗ್ಗಿ ಅಂತಾರೆ ಅದಕ್ಕೆ, ಚಪಾತಿ ಹುಗ್ಗಿ ಅಂತಾರೆ. ಉಳ್ದಿದ್ದ ಚಪಾತಿನ ಬೆಲ್ಲ ಹಾಕಿ ಮಾಡ್ತಾರಲ್ಲ ಆ ಥರ ಅದು ಹುಗ್ಗಿ ಬೇರೆ. ಈ ಚಾದೊಳಗೆ ಅದನ್ನು ತಿನ್ನಿದ್ರೆ ಅದು ಸೇಮ್ ಅದ ಹರಕು ಹುಗ್ಗಿ ಟೈಪ್ ಬರುತ್ತೆ ರೀ, ಚಪಾತಿ ಹುಗ್ಗಿ ಅಂತಾರಲ್ಲ ರೀ, ಆ ಟೈಪ್ ಟೇಸ್ಟ್ ಬರ್ತೈತಿ. ಈಗ ನಾನು ಚಪಾತಿ ತೊಗೊಂಬಂದೀನಿ, ಇಸ್ಕೊಂಬಂದಿನಲ್ಲ ರೀ, ಅದಕ್ಕೆ ಚಹಾ ತೊಗೊಂಬಂದಿನಿ ನಮ್ಮ ಅಂಗಡಿ ಅಂತ ಹಾಕೊಂಡು ಉಣ್ತೀನಿ ನೋಡಿರಿ, ತೋರಿಸ್ತೀನಿ ನಿಮ್ಗೆ ಈಗ. ಹುಗ್ಗಿ ಇದು ಈ ಕಡೆ ಗಂಜಿ ರೆಡಿ ಆಗೈತಿ, ಉಣ್ಣೋಕೆ ಸಿಗ್ತೀನಿ ತಡ್ರಿ. ಸರಿ, ಗಂಜಿ ಉಕ್ಕಿ ಬಡ್ದಿತ್ತು, ರಾಗಿ ಗಂಜಿ ಭಾರಿ ಆಗ್ಯದ ರೀ. ನಾ ತರೋ ಹಂಗೆ ದಿನ ಒಂದು ಮೊಸರು ತೊಗೊಂಬರ್ತೀನಿ ರೀ ಬರೋ ಹೊತ್ನಾಗ, ಅದು ಅನುಕೂಲ ಆತು ನೋಡಿರಿ. ಈ ಕಡೆ ಲಿಟನ್ ನಂಬರ್ ಕೂಡ ಹೋಗೋದು ಬಿಟ್ಟಿರ್ತೀನಿ ಅವಸರದಾಗ, ಈ ಕಡೆ ಸಿಗ್ಲಿಲ್ಲ ರೀ ಜಲ್ದಿ. ಆದರೆ ಅನ್ನ ಐತಿ ಮೇಲೆ ಹಸ್ ಮೊಸರು ಅನ್ನ ಅಂತೀವಿ. ಭಾಳ ಫಾಸ್ಟ್ನಾಗ ರೀ, ಯಾಕಂದ್ರೆ ಫೋನ್ ಚಾರ್ಜ್ ಇಲ್ಲ ರೀ, ಚಾರ್ಜ್ ಒಂದು ಇಡ್ಬೇಕು, ಲಾಗ್ ಒಂದು ಕಂಟಿನ್ಯೂ ಮಾಡ್ಬೇಕಂತೇಳಿ ಎಷ್ಟು ಅವಸರ ಮಾಡಾಕತ್ತೀನಿ ರೀ. ಉಪ್ಪಿನಕಾಯಿ ಮೊಸರು ಅನ್ನ ಉಣ್ತೀನಿ, ಆಮೇಲೆ ಸಿಗ್ತೀನಿ ರೀ ನಿಮ್ಗೆ. ತೋರಿಸಪ್ಪ. ಈಗ ನೋಡಿರಿ ಹೇಳಿದ್ನಲ್ಲ ನಿಮ್ಗೆ ಚಪಾತಿ ಮತ್ತು ಚಾರಿ. ತಡಿ ಮನೆ ಒಂದು ನಿಮಿಷ ಹಂಗೆ ಬಾ. ಈಗ ಏನು ಮಾಡ್ಬೇಕಂತಂದ್ರೆ, ಈಗ ನಾವು ಸಣ್ಣವರಿದ್ದಾಗ ಡಬಲ್ ಹೊಟ್ಟೆ ಬರ್ತೀವಿ, ದೊಡ್ಡ ಡಬಲ್ ಹೊಟ್ಟೆ ಅಂತಿದ್ವು. ಆ ಬಟಲ್ದಾಗ ಚಹಾ ಕಾಂಬಿನೇಷನ್ ರೀ, ಚಹಾ ಮತ್ತು ಚಪಾತಿ ಕಾಂಬಿನೇಷನ್ ತೋರಿಸ್ತೀನಿ ನಿಮಗೆ. ಹಂಗಂತ ಭಾಳ ಖುಷಿ ಆದ ನೆನಪಾಗ್ತಿದೆ. ಚಹಾ ಭಾಳ ಉಳಿತ್ರ ಸಾಯಂಕಾಲ ಒಂದು ಸಲ ಜಾಸ್ತಿ ಮಾಡಿಬಿಟ್ಟು ಮಾಡ್ತಾ ಸ್ವಲ್ಪ ಹೆಚ್ಚಿಗೆ ಉಳಿತೆ. ಅಲ್ಲಿ ಹುಡುಗರಿಗೂ ಸ್ವಲ್ಪ ಕೊಟ್ಟು ಕಳಿಸಿದ್ದೆ, ಅಲ್ಲಿ ದಿನ ಬರೋ ಹುಡುಗರು ಇರ್ತಾರಲ್ರಿ ಸ್ಟೂಡೆಂಟ್ಗಳಿಗೆ. ಮತ್ತು ಇದು ನೆನಪಾತು ನನಗೆ, ಇವತ್ತು ಈ ಥರ ತಿನ್ಬೇಕಂತ ಅನ್ನಿಸ್ತು ತಿಂಡಿ ಒಳಗೆ ನೋಡಿರಿ. ಮನೆ ನಾವು ಸಣ್ಣರ್ದ ಹೆಂಗೆ ತಿಂತಿದ್ವಿ ನಾವು,
ದಿನ ಹೇಳ್ಕೊಂತಂತೆ.
ಪೂರಿ ತಿಂತೀವಲ್ಲ.
ಆ್ಯಕ್ಚುಲಿ ಹಿಂಗೆ ತಿನ್ನೋಕ್ಕಿಂತ ಇದು ಹಿಂಗೆ ತಾಟೊಳಗೆ ಹಾಕ್ಕೊಂಡು ಹಿಂಗೆ ಕಲ್ಸ್ಕೊಂತಿದ್ರೆ ಭಾರಿ ಇರ್ತೈತಿ. ಇದೇ ತೋರ್ಸಪ್ಪ. ಏ, ದೂರ ದೂರ ಹಿಡ್ಕೋಕಂದ ಯಾಕೆ ಹಂಗೆ ಆಟ ಆಟ ಆಡತ್ತಿ? ಇಷ್ಟ ಹಾಕೊಂಡು ಕಿವುಚ್ಕೊಂಡು ಮಸ್ತ್ ಹುಗ್ಗಿ ಥರ ಮಾಡ್ಕೊಂಡ್ರೆ ಇನ್ನೂ ಭಾರಿ ರುಚಿ ಇರ್ತೈತಿ ರೀ. ನನ್ನ ಫೇವ್ರೇಟ್. ಭಾಳ ಭಾಳ ಖುಷಿ ಆದ್ರಿ. ನನ್ಗೆ ಇಷ್ಟ ಆಗಿದ್ದು ಒಂದು ಊಟ ನನ್ನ ಭಾಳ ದಿವಸ ಮೇಲೆ ಮಾಡೀನಿ ಅಂತೇಳಿ. ನೋಡ್ರಿ, ಊಟ ಎಲ್ಲ ಆತು, ಮನು ಮಕ್ಕಳು ಆತಾನು, ನಾವು ಎಲ್ಲ ಎತ್ತಿ ಇಟ್ಟಿವಿ. ಇನ್ನು ಎಷ್ಟೋ ಜನ ಕಮೆಂಟ್ ಹಾಕಿರಿ, ಇನ್ನೊಂದು ಮದುವೆ ಆಗ್ಬಿಡ್ರಿ, ಓಡಿ ಬರ್ತಾಳ ನೋಡ್ರಿ, ಎಲ್ಲಿ ನಿಲ್ಲಂಗಿಲ್ಲ ಅಂತೇಳಿ. ನಂಗಂತ ನೋಡಿ ಒಂದ್ಸಲ ಸಿಕ್ಕಾಪಟ್ಟೆ ಭಾಳ ನಕ್ಕೀನ್ರಿ ನಾ ಕಮೆಂಟ್ಸ್ ನೋಡಿ. ಆಮೇಲೆ ನಗುದನ್ನಕ್ಕಿಂತ ಒಂಥರ ಏನೋ ಟವಲ್ನಾಗ ಕಲ್ಸಿ ಹೊಡೆದಂಗೆ ಆತು. ಬಿಟ್ಟ ಆಡ್ರಿ, ನನಗೆ ಜೀವಂತನ ನನ್ನ ಸಮಾಧಿ ಮಾಡಿಬಿಡ್ತಾಳ ಆಗ್ತೀನಿ ಅಂತ ಹೇಳಿದ್ರೆ. ಖರೆ ರೀ, ನೀವು ಹೇಳ್ದಂಗೆ ಹಂಗೆ ಮಾಡ್ಬೇಕ್ರಿ. ನಾನು ನೆಕ್ಸ್ಟ್ ವಿಡಿಯೋ ಹಂಗೆ ಹಾಕ್ಬೇಕಂತ ಮಾಡೀನಿ. ಆದರೂ ಧೈರ್ಯ ಸಾಲಾಕತ್ತಿಲ್ಲ ರೀ. ನಿನ್ನೆ ಕಮೆಂಟ್ಸ್ಗೆಲ್ಲ ಉತ್ತರ ಕೊಡ್ಬೇಕನ್ನಿ ವಿಡಿಯೋ ಲೆಂದೇ ಆಗ್ತೈತಿ. ಏನ್ರ ಮಾತಾಡ್ಬೇಕಂದ್ರೆ ಡಿಸ್ಟರ್ಬೆನ್ಸ್ ಸೌಂಡ್ ಭಾಳ ಇರುತ್ತೆ ಇಲ್ಲಿ. ಹಂಗಾಗಿ ನನಗೆ ಹೋಪ್ ಅಂತಂದ್ರೆ ನಮ್ಮ ತನ್ಮೈನ್ ಬರ್ಡೇ ಬಂತು, ಜುಲೈ 6ನೇ ತಾರೀಕು ಒಂದು ಬರ್ಡೇ. ಎಲ್ಲೋ ಒಂದು ಕಡೆ ಹೋಪು ಏನೇನೋ ಅನ್ಕೊಂಡಿದ್ವಿ, 5ನೇ ವರ್ಷ ಬರ್ಡೇ ಗ್ರ್ಯಾಂಡ್ ಮಾಡ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತೇಳಿ. ಎಲ್ಲ ನಿರಾಸೆ. ಕಾಯಿ ನೋಡ್ಬೇಕ್ರಿ ಇನ್ನೆರಡು ದಿವಸ. ನಿನ್ನೆ ನೀವು ಮಾಡಿದ ಎಲ್ಲ ಕಮೆಂಟ್ಗಳನ್ನ ನಾನು ನೋಡೀನಿ ರೀ. ಭಾಳ ಅಂದ್ರೆ ಭಾಳ ನೆಮ್ಮದಿ, ಒಂಥರ ಖುಷಿ ಎಲ್ಲನೂ ಆತು. ವಿಡಿಯೋ ಲೆಂದಿ ಆಗುತ್ತೆ, ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ ರೀ. ನಾಳೆ ವಿಡಿಯೋ ಒಳಗೆ ನಿಮ್ಮ ಕಮೆಂಟ್ಗಳ ಬಗ್ಗೆ ಮಾತಾಡ್ತೀನಿ ರೀ.